ಹಾಯ್ ಹಲೋ ನಮಸ್ತೆ, Mamathakkana Kirikiri Channel ಗೆ ಎಲ್ಲರಿಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಒಂದು ಬಾಳೆಹಣ್ಣಿದು ಗಟ್ಟಿ. ಅದು ಮಾಡಲಿಕ್ಕೆ ಎರಡು ನೇಂದ್ರ ಬಾಳೆಹಣ್ಣು, ಒಂದು ಕಪ್ ರವೆ, ಒಂದು ಅರ್ಧ ಗಡಿ ತೆಂಗಿನಕಾಯಿ, ಒಂದು ಎರಡು ಹೆಚ್ಚು ಬೆಲ್ಲ, ಸ್ವಲ್ಪ ಒಣದ್ರಾಕ್ಷಿ ಗೋಡಂಬಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಎಷ್ಟು ಬೇಕೋ ಅಷ್ಟು ಬಾಳೆ ಎಲೆ. ನೀವು ಎಷ್ಟು ತಗೊಳ್ತೀರಾ ಅದರ ಅದಕ್ಕೆ ಅನುಸಾರವಾಗಿ, ಎಷ್ಟು ರವೆ ತಗೊಳ್ತೀರಾ ಅದಕ್ಕೆ ಅನುಸಾರವಾಗಿ ಬಾಳೆ ಎಲೆ. ಮಾಡಲಿಕ್ಕೆ ಮೊದಲು ಬಾಳೆಹಣ್ಣನ್ನು ಚ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಹಾಗೂ ಬೆಲ್ಲಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರು ಹಾಕಿ ಬೆಲ್ಲದ ನೀರನ್ನು ಮಾಡಿಕೊಳ್ಳೋಣ. ಪಾಕ ಬೆಲ್ಲಕ್ಕೆ ಮುಕ್ಕಾಲು ಕಪ್ಪಿನಷ್ಟು ನೀರು ಹಾಕಿ ಒಲೆ ಮೇಲೆ ಇಟ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಳೋಣ ಬೆಲ್ಲವನ್ನು. ಬಾಳೆಹಣ್ಣು ಹಣ್ಣನ್ನು ತೆಳು ಪೀಸ್ ಮಾಡಿಕೊಳ್ಳೋಣ. ಸಪೂರಕ್ಕೆ ಒಂದು ನಾಲ್ಕೈದು ಕಟ್ ಮಾಡಿ ಈ ರೀತಿಯಾಗಿ ಪೀಸ್ ಮಾಡಿ ತೆಗೆಯೋಣ. ನಾಲ್ಕು ಪೀಸ್ ಮಾಡಿದ್ದೇನೆ. ಹಣ್ಣಾದರೆ ಒಳ್ಳೆಯದು, ತುಂಬ ಕಾಯಿ ಆದರೆ ಒಳ್ಳೆ ಆಗೋದಿಲ್ಲ. ಗ್ಯಾಸಲ್ಲಿ ಬೆಲ್ಲವನ್ನು ಕರಗಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇನ್ನೊಂದು ಒಲೆಯಲ್ಲಿ ಒಂದು ಬಣಲೆ ಇಟ್ಕೊಂಡಿದ್ದೇನೆ. ಬಣಲೆ ಬಿಸಿಯಾದಾಗ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ತುಪ್ಪ ಫ್ರಿಜ್ಜಲ್ಲಿ ಇಟ್ಟು ಗಟ್ಟಿಯಾಗಿದೆ, ಮೆಲ್ಟ್ ಆಗಲಿ. ತುಪ್ಪ ಬಿಸಿಯಾಗಿದೆ. ಈಗ ಸಣ್ಣ ಕೆಚ್ಚಿಟ್ಟಂತ ಕಟ್ ಮಾಡಿದಂಥ, ಇಡೀ ಇಡೀ ಅಲ್ಲ, ಕಟ್ ಮಾಡಿದಂಥ ಗೇರು ಬೀಜ ಅರ್ಧ ಅರ್ಧ, ಇನ್ನೂ ಚಿಕ್ಕದು ಬೇಕಿದ್ರೆ ಮಾಡಿಕೊಳ್ಬೋದು. ಗೇರು ಬೀಜ ಮತ್ತು ಸ್ವಲ್ಪ ಒಣ ದ್ರಾಕ್ಷಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಫ್ರೈ ಮಾಡಿ ಫಸ್ಟ್ ತೆಗೆದುಕೊಳ್ಬೇಕು. ಎರಡು ಸ್ಪೂನ್ನಷ್ಟು ತುಪ್ಪ ಹಾಕಿದ್ದೇನೆ. ಈಗ ಇದು ಫ್ರೈ ಆಗಿದೆ, ಇದನ್ನು ತೆಗೆದುಕೊಳ್ತಾ ಇದ್ದೇನೆ. ಇದೇ ತುಪ್ಪಕ್ಕೆ ಬಾಳೆಹಣ್ಣನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಬೆಲ್ಲಗೆ ಚೆನ್ನಾಗಿ ಕರಗಿದೆ, ಗ್ಯಾಸ್ ಆಫ್ ಮಾಡಿಕೊಳ್ತಾ ಇದ್ದೇನೆ. ಈಗ ನಮ್ಮ ಬಾಳೆಹಣ್ಣು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಇದರೊಟ್ಟಿಗೆ ನಾವು ತೆಗೆದಿಟ್ಟಂತಹ ತೆಂಗಿನ ತುರಿಯನ್ನು ಹಾಕಿಕೊಳ್ಳೋಣ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಳ್ಳೋಣ. ತೆಂಗಿನ ತುರಿ ಬಾಳೆಹಣ್ಣು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾವು ತೆಗೆದಿಟ್ಟಂತಹ ರವೆಯನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ರವೆಯನ್ನು ಹಾಕ್ತಿದ್ದೇನೆ, ಒಂದು ಕಪ್ ರವೆ ಹಾಕ್ತಾ ಇದ್ದೇನೆ. ಎರಡು ಬಾಳೆಹಣ್ಣಿಗೆ ಒಂದು ಕಪ್ ರವೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಾವು ಫ್ರೈ ಮಾಡಿದಂಥ ಗೇರು ಬೀಜ ದ್ರಾಕ್ಷಿಯನ್ನು ಕೂಡ ಇದರೊಟ್ಟಿಗೆ ಹಾಕಿಕೊಳ್ಳೋಣ.
ಈಗ ನಾವು ಕರಗಿಸಿ ಇಟ್ಟಂತಹ ಮುಕ್ಕಾಲು ಕಪ್ ಬೆಲ್ಲವನ್ನು ಇದಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಗಾಳಿಸಿ ಹಾಕಬೇಕು, ಹೊಯ್ಗಿದ್ರೆ ಕಷ್ಟ. ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಿಮಗೆ ಸಿಹಿ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಹಿಟ್ಟು ರವೆ ಎಷ್ಟು ಹಾಕ್ತೀರಿ ಅದಕ್ಕೆ ಅನುಸಾರವಾಗಿ ಹಾಕಬೇಕು. ರವೆ ಜಾಸ್ತಿ ಹಾಕಿದರೆ ಒಂದು ಬಾಳೆಹಣ್ಣನ್ನು ಸಹ ಜಾಸ್ತಿ ಹಾಕಿಕೊಳ್ಬೇಕು, ಬೆಲ್ಲ ಸಹ ಜಾಸ್ತಿ ಹಾಕಿಕೊಳ್ಬೇಕು. ಸರಿಯಾಗಿ ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ನಮಗೆ ಕಡುಬು ತಟ್ಟೆ ಎಲೆಯಲ್ಲಿ ಅಂಟಿಸ್ಲಿಕ್ಕೆ ಕಡುಬು ಬರಬೇಕು, ಆ ಥರ ಮಾಡಬೇಕು ರೊಟ್ಟಿ ಹದದಲ್ಲಿ. ಈಗ ಇದು ತಳ ಬಿಟ್ಟು ಬಂದಿದೆ. ಈಗ ಇದು ರೆಡಿಯಾಗಿದೆ. ಐದು ನಿಮಿಷ ತಣೀಲಿ, ಮತ್ತೆ ಬಾಳೆ ಎಲೆಯಲ್ಲಿ ತಟ್ಟುವ. ತಳ ಬಿಟ್ಟು ಬಂದಿದೆ ಈಗ. ಈಗ ಬಾಳೆ ಎಲೆ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಈ ಥರ ಗಟ್ಟಿಯಾಗಿ ಇಟ್ಟು ಯಾವ ಶೇಪಿಗೆ ಬೇಕು ಹೀಗೆ ಇಟ್ಟು ಮಡಚಿ ಸ್ಟೀಮಲ್ಲಿ ಬೇಯಿಸಬೇಕು ಈ ರೀತಿಯಾಗಿ. ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿಕೊಳ್ತಾ ಇದ್ದೇನೆ. ಎಲೆ ಬಾಡಿದರೆ ಒಳ್ಳೆಯದು, ಹಸಿ ಆದರೆ ಎಲೆ ಅರ್ಧರೂ ಪರವಾಗಿಲ್ಲ, ಏನಾಗೋದಿಲ್ಲ. ಇದನ್ನು ಆವಿಲಿಟ್ಟು ಬೇಯಿಸಿ ಈ ರೀತಿಯಾಗಿ ಸ್ಟೀಮಲ್ಲಿ ಇಟ್ಟು ಬೇಯಿಸ್ಕೊಳ್ಳೋಣ ಹತ್ತು ನಿಮಿಷಗಳ. ಈಗ ನಮ್ಮ ಗಟ್ಟಿ ಬೆಂದಿದೆ, ರೆಡಿಯಾಗಿ ಬಂದಿದೆ. ಒಳ್ಳೆ ಬಿಸಿ ಬಿಸಿ ಗಟ್ಟಿ ಚೆನ್ನಾಗಿ ಬಂದಿದೆ ನೋಡಿ. ಒಳ್ಳೆ ಬ್ಲ್ಯಾಕ್ ಟೀ ಮತ್ತು ನಮ್ಮ ಬಾಳೆಹಣ್ಣಿನ ಗಟ್ಟಿ ಸವಿಯಲು ಸಿದ್ಧಾಗಿದೆ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟಿಗೆ thank you.